ಅಂಜುಮನ್ -ಎ-ಇಸ್ಲಾಂ ಕಮಿಟಿಯ ಕಾರ್ಯಾಲಯದ ಆವರಣದಲ್ಲಿ 78ನೇ ಸ್ವಾತಂತ್ರ್ಯದ ಧ್ವಜಾರೋಹಣ ನೆರವೇರಿಸಲಾಯಿತು. ಧ್ವಜಾರೋಹಣ ನೆರವೇರಿಸಿ ಅಥಣಿ ಮುಸ್ಲಿಂ ಸಮಾಜ ಮುಖಂಡರಾದ ಅಸ್ಲಾಂ ನಾಲ್ಬಂದ್, ಬಾಬು ಖೇಮ್ಲಾಪುರ್ ಮಾತನಾಡಿ, ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ವೀರಮರಣ ಹೊಂದಿರುವ ಸಾವಿರಾರು ಹೋರಾಟಗಾರರ ತ್ಯಾಗ ಬಲಿದಾನಗಳನ್ನು ಸ್ಮರಿಸುತ್ತಾ ನಾವೆಲ್ಲರೂ ಅವರಿಗೆ ಭಕ್ತಿಪೂರ್ವಕ ಗೌರವ ನಮನಗಳನ್ನು ಸಲ್ಲಿಸುವುದರ ಜೊತೆಗೆ ನಮ್ಮ ಈಗಿನ ಯುವ ಪೀಳಿಗೆಗೆ ಅವರ ಆದರ್ಶ ತತ್ವಗಳನ್ನು ತಿಳಿ ಹೇಳಿದಾಗ ಮಾತ್ರ ಸ್ವಾತಂತ್ರ್ಯ ಸಿಕ್ಕಿದ್ದಕ್ಕೆ ಸಾರ್ಥಕವಾಗುತ್ತದೆ ಎಂದು ಕರೆ ನೀಡಿದರು. ಇದೇ ಸಮಯದಲ್ಲಿ ಅಂಜುಮನ್ -ಎ-ಇಸ್ಲಾಂ ಕಮಿಟಿ ಅಧ್ಯಕ್ಷ ಸೈಯದ್ ಅಮೀನ್ ಗದ್ಯಾಳ್, ಉಪಾಧ್ಯಕ್ಷ ಜುಬೇರ್ ನಾಲ್ಬಂದ್, ಸೆಕ್ರೆಟರಿ ಅಮಾನುಲ್ಲಾ ಮುಲ್ಲಾ, ಖಜಾಂಚಿ ಖಲೀಲ್ ಬಾಗ್ವಾನ್, ನಿರ್ದೇಶಕರಾದ ಅಲಿಯಾಸ್ ಹಿಪ್ಪರ್ಗಿ, ಅಮೀದ್ ಹುಸೇನ್ ಮಾಸ್ಟರ್, ಇಮ್ರಾನ್ ಪಟಾಯಿತ್, ಅಬ್ದುಲ್ ಅಜೀಜ್ ಮುಲ್ಲಾ, ಮಕ್ಸೂದ್ ಅಹಮದ್ ಮುಲ್ಲಾ, ರಿಯಾಜ್ ಸನದಿ, ವಸೀಂ ಖೇಮ್ಲಾಪುರ್, ಸೈಯದ್ ಗಡ್ಡೇಕರ್, ಸಲ್ಮಾನ್ ಅಹಮದ್ ಮೌಲ್ವಿ, ಅಬೂಬಕ್ಕರ್ ಕೊಕಟ್ನೂರ್, ಮುಖಂಡರಾದ ಹರ್ಷದ್ ಗದ್ಯಾಳ್, ಅಸ್ಲಾಂ ನಾಲ್ಬಂದ್, ಐಜಿ ಬಿರಾದರ್, ಯೂಸುಫ್ ಮುಲ್ಲಾ, ಕೆಎಚ್ ಅವಟಿ, ಮೌಲಾಲಿ ಸನದಿ, ಸಲಾಂ ಕಲ್ಲಿ, ಸಿರಾಜ್ ಸನದಿ, ಆಸಿಫ್ ತಾಂಬೋಳಿ, ಮುಫ್ತಿ ಹಬೀಬುಲ್ಲಾ ಮುಲ್ಲಾ, ಸಬ್ಬೀರ್ ಸಾತ್ಬಚ್ಚೆ, ಬಾಬು ಖೇಮ್ಲಾಪುರ್ ಅನೇಕರು ಉಪಸ್ಥಿತರಿದ್ದು ಧ್ವಜಾರೋಹಣ ನೆರವೇರಿಸಲಾಯಿತು. Bureau report Satish Koli, News First, Chikkodi.